ಕುಶಾಲನಗರ ತಾಲೂಕು ವಿಶ್ವಕರ್ಮ ಸಮಾಜದ ವತಿಯಿಂದ ಇಪ್ಪತ್ತೊಂದನೇ ವರ್ಷದ ವಿಶ್ವಕರ್ಮ ಪೂಜಾ ಮಹೋತ್ಸವ, ಪ್ರತಿಭಾ ಪುರಸ್ಕಾರ ಮತ್ತು ವಾರ್ಷಿಕ ಮಹಾಸಭೆ ಕಾರ್ಯಕ್ರಮವನ್ನು ಗಾಯತ್ರಿ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಪೂಜೋತ್ಸವದ ಅಂಗವಾಗಿ ಬೆಳಿಗ್ಗೆ ಕಾವೇರಿ ನದಿಯಿಂದ ಮಂಗಳವಾದ್ಯ ಮತ್ತು ಸುಮಂಗಲಿಯರಿಂದ ಪೂರ್ಣಕುಂಭ ಕಳಸದೊಂದಿಗೆ ಅಲಂಕೃತ ಮಂಟಪದಲ್ಲಿ ವಿಶ್ವಕರ್ಮ ಮೂರ್ತಿಯನ್ನ ಪಟ್ಟಣದಲ್ಲಿ ಮೆರವಣಿಗೆ ನಡೆಸಲಾಯಿತು. ಮೆರವಣಿಗೆಯಲ್ಲಿ ಸಮಾಜದ ಮಹಿಳೆಯರ ಕೋಲಾಟ ಗಮನ ಸೆಳೆಯಿತು. ನಂತರ ನಡೆದ ಸಭಾ ಕಾರ್ಯಕ್ರಮವನ್ನು ಮಡಿಕೇರಿ ಕ್ಷೇತ್ರದ ಶಾಸಕ ಡಾಕ್ಟರ್ ಮಂತರಗೌಡ ಉದ್ಘಾಟಿಸಿದರು. ಸಮಾಜದ ತಾಲೂಕು ಅಧ್ಯಕ್ಷರಾದ ಎಚ್ ಬಿ ಲಿಂಗಮೂರ್ತಿ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ತಾಲೂಕು ಅಧ್ಯಕ್ಷ ವಿಪಿ ಶಶಿಧರ್, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷೆ ಕೆಪಿ ಚಂದ್ರಕಲಾ, ಪಿರಿಯಾಪಟ್ಟಣ ತಾಲೂಕು ವಿಶ್ವಕರ್ಮ ಸಮಾಜದ ಅಧ್ಯಕ್ಷ ಮಹೇಶ್ ಆಚಾರ್ಯ, ಸೋಮವಾರಪೇಟೆ ಗೌಡಹಳ್ಳಿಯ ಶಿಲ್ಪಿ ಮಂಜುನಾಥ್ ಆಚಾರ್ಯ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಬಂದಿರೋದ್ರಿಂದ ಅವ್ರು ಯಾವ ಕಾರಣಕ್ಕೂ ನಾನು ಮರೆಯಕ್ಕಾಗಲ್ಲ ಅಂತ ಹೇಳ್ತಾ, ಆ, ಆ ಜಾಗನ ಆದಷ್ಟು ಬೇಗ ನಿಮ್ಮಲ್ಲಿ ತಗೊಂಡು ಏನ್ ಸಹಾಯಧನ ಅವಕಾಶ ಇದೆ.
ಪಾರಾಯಣ ಇಷ್ಟಾರ್ಥ ಕಾಮ್ಯಾರ್ಥ ಸಿದ್ಧ್ಯರ್ಥಂ असतो मा सद्गमय, तमसो मा ज्योतिर्।
ಜೊತೆ ವಾದ ಮಾಡ್ತಿದ್ದೆ. ಒಂದ್ ವರ್ಷ ಆಯ್ತು ಸರ್, ನಮ್ಗೆ ಈಗ ಕರೀತಿದ್ರಲ್ಲ ಸರ್, ಬಂದಿದ್ರಲ್ಲಿ ಏನೇನ್ ಚಟುವಟಿಕೆ ಮಾಡಿದ್ರಿ ಅಂತ ನಾನು ಕೇಳಿದೆ. ಅದಕ್ಕೆ ಅವ್ರು ಹೇಳ್ತಿದ್ರು, ನಮ್ ಕಾಮಗಾರಿ ಒಂದ್ ಎರಡ್ ಮೂರು ಕಾಮಗಾರಿಗೆ ಕೈ ಜೋಡಿಸಿದ್ವಿ, ನೀವು ಆ ರೀತಿ ಕೈ ಜೋಡಿಸಿ ಅಂತ. ನಾನು ಒಂದ್ ರೀತಿಲಿ ಖುಷಿ, ಒಂದ್ ರೀತಿ ಬೇಜಾರು ಏನಂತಂದ್ರೆ, ಕಳೆದ ವರ್ಷನೂ ಇದೇ ಸಮಾಜದಲ್ಲಿ ನಮ್ದೇ ಸಮುದಾಯ ಭವನದಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ರು. ಮಾತ್ರ ಸಮಾಜಕ್ಕೆ ಒಂದು ಸಮುದಾಯ ಭವನ ಇಲ್ಲಿರೋದ ಸಂದರ್ಭದಲ್ಲಿ ಒಂಚೂರು ನಮ್ಮ ಅಧ್ಯಕ್ಷರು ಎರಡು ಜಾಗ ನೋಡಿದ್ದಾರೆ ಅಂತಂದ್ರು. ನಾನು ಕೈ ಜೋಡಿಸಿ ಸರ್ಕಾರದ ವತಿಯಿಂದ ನಿಮ್ಗೆ ಏನ್ ಸಹಾಯ ಮಾಡಬೇಕು, ಈ ಕಾರ್ಯಕ್ರಮ ನಮ್ದೇ ಒಂದು ಕ- ಸಮ ಅಂದ್ರೆ ಸಮುದಾಯ ಭವನಕ್ಕೆ ನಾವೆಲ್ಲರೂ ಸೇರ್ಕೊಂಡು, ನೀವೆಲ್ಲರೂ ಸೇರ್ಕೊಂಡು ನಮ್ಮ ವಿಶ್ವಕರ್ಮಕ್ಕೆ ಒಂದು ಅವಕಾಶ, ಸಮಾಜದವರಿಗೆ ಒಂದು ಅವಕಾಶ ಮಾಡಿಕೊಡಿ, ಒಂದು ಸಮಾಜ ಒಂದು ಒಂದು ಜಾಗ ಕೊಡಿಸ್ಬೇಕು ಅಂತ ನನ್ನ ಆಸೆ ಇದೆ. ಅದಕ್ಕೆ ನಮ್ಮ ಕಡೆಯಿಂದ ಏನ್ ಸಹಕಾರ ಬೇಕು, ನಮ್ಮ ಎರಡು ತಾಲೂಕು ಅಧ್ಯಕ್ಷರುಗಳು, ನೀವು ಪಿರಿಯಾಪಟ್ಟಣಕ್ಕಂತೂ ನಾವು ಸೇರೋದಿಲ್ಲ, ನಾನು ಹೆಚ್ಚಾಗಿ ದಯವಿಟ್ಟು ಬೇಜಾರು ಮಾಡ್ಕೊಳ್ಳಿ. ನಮ್ಮ ಕುಶಾಲನಗರ ಭಾಗದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲೇ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಕಟ್ಟಡ ಮಾಡಿ ನಮ್ಮ ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ವಿಶ್ವಕರ್ಮ ವಿಶ್ವಕರ್ಮ ಸಮುದಾಯದ ವತಿಯಿಂದ ಸನ್ಮಾನಿಸುತ್ತಿದ್ದೇವೆ.
ಈ ನಮ್ಮ ಕಾರ್ಯಕ್ರಮಕ್ಕೆ ಬಹು ಪ್ರೀತಿಯಿಂದ ಆಗಮಿಸಿರುತ್ತಾರೆ. ಅವರಿಗೆ ಎಲ್ಲರೂ ಒಂದು ದೊಡ್ಡ ಚಪ್ಪಾಳೆಯನ್ನ ಕೊಡ.